ಪಲಾವ್ ಮಾಡೋಣ ಯಾಸಿನು. ಈಗ ಟೀ ಮಾಡ್ತಾ ಇದ್ದಾನೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಲ್ಲಿಂದ ಸೀದಾ ನಾನು ನನ್ನ ಗೆಳೆಯ ಹೊರಟಿದ್ದು ಎಲ್ಲಿಗಪ್ಪ ಅಂದ್ರೆ ಸೀದಾ ಪೆಟ್ರೋಲ್ ಬಂಕಿಗೆ ಹೊರಟ್ವಿ. ಆನಂದಪುರ ಹೋಗ್ತಾ ಇದ್ವಿ. ಮಳೆ ಬರುತ್ತಂತಾನೆ ಬೈಕ್ ಬಿಟ್ಟು ಓಮಿನಿಲಿ ಹೋದ್ವಿ. ಯಾಕಂದ್ರೆ ಓಮಿನಿಗೆ ಪೆಟ್ರೋಲ್ ಹಾಕ್ಸ್ಬೇಕಾಗಿದ್ದು, ಅದಕ್ಕೆ ಓಮಿನಿ ತಗೊಂಡು ಹೋದ್ವಿ. ಸೀದಾ ಎಡ್ಡಳ್ಳಿ ಹತ್ರ ಇರೋ ಪೆಟ್ರೋಲ್ ಬಂಕಿಗೆ ಹೋದ್ವಿ. 24 ಅವರ್ಸ್ ಓಪನ್ ಇರುತ್ತೆ. ರಾತ್ರಿ ಮಾತ್ರ ಮಲಗಿರ್ತಾರೆ ಬಸ್ಸಲ್ಲಿ, ಅವ್ರನ್ನ ಎಬ್ಸ್ಬೇಕಷ್ಟೇ. ಎಬ್ಸ್ ಬಂದ್ರೆ ಹಾಕ್ತಾರೆ. ಅಲ್ಲಿಂದ ಇವನ ಹತ್ರ ದುಡ್ಡು ಇಸ್ಕೊಂಡು ಅದೇ ದುಡ್ಡಲ್ಲಿ ಅವ್ರ ಬಂಕಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ನಾವು ಹೊರಟಿದ್ವಿ. ಎಲ್ಲಿಗಪ್ಪ ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿವೋ ಅಲ್ಲಿಗೆ ಹೊರಟ್ವಿ.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಾನ್ ಬಿಡು ಗುರು ಶಿಸ್ತು, ನಾನು ನೋಡಕ್ಕೂ ಶಿಸ್ತು, ನಾನು ಇರೋದು ಶಿಸ್ತಾಗಿ. ನನ್ನ ಬಗ್ಗೆ ಎರಡು ಮಾತಿಲ್ಲ ಹೇಳೋದು.
ಹಂಗೆ ನಮ್ ಗೆಳೆಯರು ಸಿಕ್ಕಿದ್ರು ಅಲ್ಲೇ. ಇಲ್ಲಿ ಜೋಳ ತಗೊಂಡ್ರೆ ನನ್ನ ಐಡಿ ಫಾಲೋ ಮಾಡ್ಕೊಂಡ್ ಬಂದ್ರೆ ಒಂದ್ ಜೋಳ ತಗೊಂಡ್ರೆ ಇನ್ನೊಂದ್ ಜೋಳ ಕೊಡ್ತಾನೆ. ಇದ್ರ ಅಡ್ರೆಸ್ ಹೇಳ್ತಾನೆ, ಕೇಳ್ರಿ.
ಸಾಗರ ಟು ಶಿವಮೊಗ್ಗ ಟು ಸಾಗರ ಹೋಗೋ ರೋಡು, ಮುಂಬಾಳ್ ಹತ್ರ.
ಒಂದ್ ತಗೊಂಡ್ರೆ ಒಂದ್ ಫ್ರೀ, ಯಾಕೆ ಬಿಡ್ತೀರಾ, ಹೋಗಿ ತಗೊಳ್ರಿ. ನನ್ನ ಐಡಿ ಫಾಲೋ ಮಾಡ್ಕೊಳ್ರಿ. ಬಿಸಿ ಬಿಸಿ ಜೋಳ ಕೊಡ್ತಾನೆ, ಹಂಗೆ ತಿಂದಿದ್ ದುಡ್ಡು ಕೊಟ್ ಬರ್ರಿ.
ನಿನ್ಗೆ ಯಾಕೆ ಆಮೇಲೆ?
ಸರಿ ಸರಿ ತಪ್ಪ.
ಕಸುವಾಗಿ ಕೊಡ್ತೀವಿ, ಕಸುವಾಗಿ.
ಕಸುವ ಹೊಡಿರಿ.